ಎಲ್ಲರಿಗೂ ನಮಸ್ಕಾರ. Aishwarya Uttarakarnataka channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಸಾಲ್ಟೆಡ್ ಪೀನಟ್ ಅಂದ್ರೆ ಶೇಂಗಾನ ಉಪ್ಪಚ್ಚಿ ಹುರಿದಿದ್ದು ನಾವು ಹೆಂಗೆ ತೊಗೊಂಬರ್ತೀವಿ ಪ್ಯಾಕೆಟ್ ಗಟ್ಟಲೆ, ಅದೇ ಥರನ ಮನ್ಯಾಗೆ ಹೆಂಗೆ ಮಾಡೋದು ಅಂತೇಳಿ ಇವತ್ತಿನ ವಿಡಿಯೋದೊಳಗೆ ತೋರಿಸ್ತೀನಿ. ನೋಡ್ಕೊಂಬರೋಣ ಬರ್ರಿ ಯಾವ ರೀತಿ ಮಾಡೈತೆ ಅಂಥೇಳಿ. ನಿಮ್ಗೆ ವಿಡಿಯೋ ಇಷ್ಟ ಆಗೈತೆ ಅಂದ್ರೆ ಲೈಕ್ ಮಾಡೋದು ಮರಿಬೇಡ್ರಿ. ಇಲ್ಲಿ ನಾವೊಂದು ಮೀಡಿಯಮ್ ಸೈಜ್ ಒಳಗೆ ಒಂದು ಪಾತ್ರೆ ತೊಗೊಂಡೇನಿ. ಅದು ಒಲೆ ಮ್ಯಾಗ ಉರಿ ಹಚ್ಕೊಂಡು ಇಟ್ಕೊಂಡು ಒಂದು ಸ್ವಲ್ಪ ತ ಕಾಯ ತಗೊಬಿಟ್ಟು ಅದಕ್ಕೆ ಒಂದೂವರೆ ಕಪ್ ಆಗುವಷ್ಟು ನೀರು ಹಾಕೊಳ್ಳತ್ತೀನಿ. ಇದೊಂದು ಸ್ವಲ್ಪ ಕುದಿಲಾಕ ಬಿಟ್ಟು ಈಗ ನೆಕ್ಸ್ಟ್ ಈಗ ಶೇಂಗಾ ಎಷ್ಟು ತೊಗೋಬೇಕಂತೇಳಿ ಎರಡು ಗ್ಲಾಸಷ್ಟು ಅಳ್ ಅಳತೆ ಮಾಡಿಕೊಂಡು ಶೇಂಗಾ ತೊಗೊಳತ್ತೀನಿ. ಕಮ್ಮಿನೂ ತೊಗೋಬೋದು, ಜಾಸ್ತಿನೂ ತೊಗೋಬೋದು. ನಾ ಇಲ್ಲಿ ಇಷ್ಟು ಪ್ರಮಾಣದೊಳಗೆ ಮಾಡ್ಲಾತ್ತೀನಿ. ಇಷ್ಟಕ್ಕೆ ಒಂದೂವರೆ ಕಪ್ಪಷ್ಟು ನೀರು ಹಾಕೀನಿ, ಕುದಿಲಾತೈತಿ. ಅದಕ್ಕೀಗ ಒಂದು ಚಮಚ ಒಂದು ಕಾಲು ಚಮಚದಷ್ಟು ಉಪ್ಪು ಹಾಕ್ಸಿಂದ್ರನ್ನದ ಈ ಸದ್ಯಗ ಒಲೆ ಬಂದ್ ಮಾಡ್ಕೋತೀನಿ. ಈ ಉಪ್ಪು ಪೂರ್ತಿ ಕರಗುತ್ತನ ಸ್ವಲ್ಪ ಬಿಟ್ಕೊಂಡೇನಿ ನೋಡಿರಿ. ಈಗ ಪೂರ್ತಿ ಉಪ್ಪು ಕರಗೈತಿ. ಈಗ ಈಗ ಈ ಬೊಗಣಿನ ಕೆಳಗೆ ಇಳಿಸ್ಕೊಂಡು ಈಗ ಅಗಳನೆ ತೊಗೊಂಡಿದ್ದಂತಹ ಎರಡು ಗ್ಲಾಸ್ ಶೇಂಗಾ ಏನದಾವಲ್ಲ ಆ ಶೇಂಗಾನ ಇದಕ್ಕೆ ಮಿಕ್ಸ್ ಮಾಡ್ಕೊಳತ್ತೀನಿ. ಶೇಂಗಾ ಒಂಚೂರು ದಪ್ಪನ ಇರಬೇಕು, ಸಾಲ್ಟೆಡ್ ಪೀನಟ್ ಮಾಡೋಕೆ ಸ್ವಲ್ಪ ದಪ್ಪ ಶೇಂಗಾ ಇದ್ರೆ ಸ್ವಲ್ಪ ಚಲೋ ಅನ್ನಿಸ್ತೈತಿ. ಈಗ ಇದನ್ನು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ. ಒಂದು ಚಮಚ ತೊಗೊಂಡೆ. ಸ್ವಲ್ಪ ನೀರು ಬಿಸಿ ಇರಬೇಕು. ಬಿಸಿ ನೀರು ಯಾಕೆ ತೊಗೊಂಡೈತೆ ಅಂದ್ರೆ ಅದು ಸಿಪ್ಪೆ ಇರ್ತೈತಲ್ಲ, ಇಮ್ಮಿಡಿಯೇಟಾಗಿ ಸ್ವಲ್ಪ ಸಾಫ್ಟಾಗಿ ಉಪ್ಪಿನ ಅಂಶ ಹೀರ್ಕೊಳ್ಳಿ ಅಂಥೇಳಿ ಬಿಸಿ ನೀರು ತೊಗೊಂಡೈತಿ. ಇದನ್ನು ಈಗ ಒಂದು ಅರ್ಧ ತಾಸು ಮುಚ್ಚಿಟ್ಕೋತೀನಿ. ಈಗ ಅಲ್ಲಿ ತನಕ ನಾ ಈಗ ಒಂದು ದೊಡ್ಡ ಕಡಾಯಿಗೆ ತೊಗೊಂಡೀನಿ. ಎಲ್ಲ ಶೇಂಗಾನು ಹಿಡಿಸುವಷ್ಟು ಆ ಕಡಾಯಿ ಒಳಗೆ ಒಂದು ಫುಲ್ ಪ್ಯಾಕೆಟ್ ಪೂರ್ತಿ ಉಪ್ಪು ಉಪ್ಪು ಉಪ್ಪನ್ನ ಸಣ್ಣ ಉಪ್ಪನ್ನ ನಾನು ಕಟ್ ಮಾಡಿ ಹಾಕ್ಕೊಂಡೀನಿ. ಇದನ್ನೀಗ ಬಿಸಿ ಆಗಬೇಕು. ಸದ್ದೀಗ ಹಿಂಗೆ ಮುಟ್ಟಿದ್ರೇ ಜೋರು ಬಿಸಿ ಆಗಬೇಕು. ಆ ಥರ ಇದನ್ನು ಸಣ್ಣ ಉರಿ ಒಳಗೆ, ಮೀ ಸಣ್ಣ ಅಂದ್ರೆ ಪೂರ ಸಣ್ಣಲ್ಲ, ಮೀಡಿಯಮ್ ಉರಿ ಉರಿ ಒಳಗೆ ಇಟ್ಕೊಂಡು ಈಗ ಇದನ್ನು ಬಿಸಿ ಮಾಡ್ಕೊಳತ್ತೀನಿ. ಇಲ್ಲಿ ಒಂದು ಅರ್ಧ ತಾಸು ಆಯಿತು ಇಟ್ಕೊಂಡು. ಈಗ ನೋಡ್ಬೋದು ಸ್ವಲ್ಪ ಶೇಂಗಾ ಸ್ವಲ್ಪ ದಪ್ಪ ಆಗೈತೆ, ಯಾಕಂದ್ರೆ ನೀರಿನೊಳಗೆ ಸ್ವಲ್ಪ ಉಬ್ದಂಗೆ ಅನ್ನಿಸ್ತವೆ. ಈಗೇನು ನೀರು ಅದಾವಲ್ಲ ಇವೆಲ್ಲ ಜಾನಿಸ್ಕೊಂಡು ಬರೀ ಶೇಂಗಾ ಬೀಜ ಮಾತ್ರ ಇಟ್ಕೊಂಡೀನಿ. ಈ ಕಡೆ ಉಪ್ಪು ಈ ಸದ್ಯಕ್ಕೆ ಬಿಸಿಯಾಗಿ ರೆಡಿ ಆಗೈತಿ. ಈಗ ನೆಕ್ಸ್ಟ್ ಇವೆಲ್ಲ ಶೇಂಗಾ ಏನದಾವಲ್ಲ ನೀರು ಜಾನಿಸ್ಕೊಂಡಿದ್ದು ಇವೆಲ್ಲ ಈಗ ಮಿಕ್ಸ್ ಮಾಡಿ ತಿರುವಾಡಕತ್ತೀನಿ. ಉಪ್ಪು ಕಡಿಮೆ ಆಗೈತಿ, ಶೇಂಗಾ ಜಾಸ್ತಿ ಆಗೈತಿ ಅಂತ ಅನ್ನಿಸ್ಬೋದು. ಬಟ್ ಅದ್ರದ್ದು ಹೋಗ್ತಾ ಹೋಗ್ತಾ ಬಿಸಿ ಮಾಡ್ಕೊಂಡು ಮಾಡ್ಕೊಂಡು ನೋಡ್ಕೋಬೋದು. ಶೇಂಗಾ ಸ್ವಲ್ಪ ಸಣ್ಣ ಪ್ರಮಾಣ ಒಳಗೆ ಆಗ್ತಾವೆ. ಈಗ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಟೈಮ್ ಹಿಡಿತೈತೆ ಅದು. ಈಗ ಈ ಥರ ಒಳಗಡೆ ಸೈಡ ಬ್ರೌನ್ ಆಗಿ ಕಾಣಿಸ್ಬೇಕು, ಅಂದ್ರೆ ಪೂರ್ತಿ ರೆಡಿ ಆಗ್ಯಾವ ಅಂತ ಅರ್ಥ. ಈಗ ಹಾಗೆ ಬಿಡ್ಲಾರ್ದಂಗೆ ಬಿಡ್ಲಾರ್ದಂಗೆ ಕೆಳಗಿನ ಮ್ಯಾಗ ಮ್ಯಾಗಿನ ಕೆಳಗೆಲ್ಲ ತಿರುವಾಡ್ಕೊಂಡು ಶೇಂಗಾ ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ನಾವೊಂದು ತಾಟ್ ತೊಗೊಂಡು ಅದಕ್ಕೆ ರೆಡಿ ಆಗಿದ್ದ ಶೇಂಗಾನ ನಾನು ಒಂದು ಜರಡಿ ಟೈಪ್ ಇದ್ದಿದ್ದು ತೊಗೊಂಡು ಹಾಕೋಬೇಕು. ಉಪ್ಪು ಉಪ್ಪೆಲ್ಲ ಕೆಳಗೆ ಜಾರ್ಬೇಕಂಥೇಳಿ. ಅಕಸ್ಮಾತ್ ಅದು ಯಾವ್ದಾರು ಸ್ಪೂನಲ್ಲಿ ಏನಾರ ಏನಾರ ತೊಗೊಂಡ್ರೆ ಉಪ್ಪು ಉಳ್ಕೋತಂದ್ರೆ ತಿನ್ನೋ ಟೈಮಿಗೆ ಜಾಸ್ತಿ ಉಪ್ಪು ಉಪ್ಪು ಅಂತ ಅನ್ನಿಸ್ತೈತಿ. ಇದೆಲ್ಲ ಶೇಂಗಾನು ನಾನು ಈ ಜಾರಿ ತೊಗೊಂಡೆಲ್ಲ ತೊಗೊಂಬಿಟ್ಟಿನಿ. ಈ ಉಪ್ಪು ವೇಸ್ಟ್ ಆಗಲ್ಲ, ಎತ್ತಿಡಬೇಕು. ನೆಕ್ಸ್ಟ್ ಟೈಮ್ ಇದೇ ಥರ ಮಾಡ್ಕೊಳ್ಳೋಕ್ಕೂ ಯೂಸ್ ಆಗ್ತೈತಿ.
ಈ ಥರ ಶೇಂಗಾ ಮಾಡ್ಕೊಂಡು ಇಟ್ಕೊಂಡ್ರೆ ಈವ್ನಿಂಗ್ ಟೈಮ್ ಒಳಗೆ, ಸ್ನ್ಯಾಕ್ಸ್ ಟೈಮ್ ಒಳಗೆ, ಆಮೇಲೆ ಎಲ್ಲರ ಹೊರಗಡೆ ಹೋಗಬೇಕಾದ್ರೆ ಒಂದು ಸಣ್ಣ ಬಾಕ್ಸ್ ಒಳಗೆ ಹಾಕ್ಕೊಂಡು ಹೋಗೋದು. ಆಮೇಲೆ ಮಕ್ಕಳಿಗೆ ಸ್ನ್ಯಾಕ್ಸ್ ಲಂಚ್ ಬಾಕ್ಸ್ ಸ್ನ್ಯಾಕ್ಸ್ ಕಟ್ಟೋ ಟೈಮಿಗೆ ಹಾಕಿ ಕಳಿಸ್ಬೋದು. ಈ ಥರ ಒಂದು ಸಲ ಮಾಡಿ ನೋಡಿರಿ, ಚಲೋ ಆಗ್ತಾವೆ. ಟೇಸ್ಟು ಸೇಮ್ ಹೊರಗಿನ ಸೈಡ್ ತೊಗೊಂಬಂದಿರೋ ಥರನೇ ಟೇಸ್ಟ್ ಬರ್ತೈತಿ. ಇದು ನಿಮ್ಗೆ ಇಷ್ಟ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಹೊಸದಾಗಿ ನೋಡತ್ತವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ಥರ ನಿಮ್ಮ ಮನೆಯೊಳಗೂ ಮಾಡ್ತಾಯಿರಿ, ನಾವು ಮಾಡ್ತಾ ಇರ್ತೀವಿ ಅಂತ ಹೇಳ್ಕೊತ ಇವತ್ತಿನ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡತ್ತೀನಿ. ಹಂಗೆ ಇದನ್ನು ಒಂದು ಏರ್ ಟೈಟ್ನರ್ ಬಾಕ್ಸ್ ಒಳಗೆ ಗಾಳಿ ಹೋಲಾರ್ದಂಗೆ ಚಂದಾಗಿ ಹಾಕಿಟ್ರೆ ಅಂದ್ರೆ ಒಂಥರ ಮೆತ್ತ ಮೆತ್ತಗೆ ಆಗಂಗಿಲ್ಲ, ಇದೇ ಥರ ಕ್ರಿಸ್ಪಿಯಾಗಿ ಕ್ರಂಚಿಯಾಗಿರ್ತಾವೆ. ಈ ಥರ ಒಂದು ಬಾಕ್ಸ್ ಒಳಗೆ ಹಾಕ್ಕೊಂಡು ಇಟ್ಕೊಂಡ್ಬಿಟ್ರೆ ಯಾವಾಗ ಯಾವಾಗ ಬೇಕೋ ಅವಾಗ ಅವಾಗ ತಿನ್ಬೋದು. ಉಳಿದಿರೋದೆಲ್ಲ ನಾನು ಮತ್ತೊಂದು ಸಣ್ಣ ಬಾಕ್ಸ್ ಒಳಗೆ ಹಾಕಿಡತ್ತೀನಿ. ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು, thank you. ಇದೇ ಥರ ವಿಡಿಯೋ ನೀವು ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ಕೊತಾ ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡತ್ತೀನಿ. ಮುಂದಿಂದ ಯಾವುದಾದ್ರೂ ಹೊಸ ವಿಡಿಯೋ ಮಾಡ್ಕೊಂಬರ್ತೀನಿ. Thank you.